ಈಗ Kannada Mojo three ಸಿಕ್ಸ್ಟಿಯಲ್ಲಿ fun and Masti DeepaJagadeesh ಅವರೊಂದಿಗೆ. ಸೊ ಫನ್ ಅಂಡ್ ಮಸ್ತಿಲಿ ನಾವು ನಿಮಗೆ ಎರಡು ಚಿತ್ರಗಳನ್ನ ತೋರಿಸ್ತೀವಿ. ಸೊ ಆ ಎರಡು ಚಿತ್ರಗಳನ್ನ ನೋಡಿ ನೀವು ಯಾವ ಸಿನಿಮಾ ಅಂತ ನಮ್ಗೆ ಹೇಳಬೇಕು.
Okay okay I try.
ಓಕೆನಾ?
ಅಂದರೆ ಹಳೆ ಸಿನಿಮಾನ ಅಥವಾ ಹೊಸದು ಇರುತ್ತೆ?
ಹಳೆದು ಇರುತ್ತೆ, ಹೊಸದು ಇರುತ್ತೆ. ಯಾ, ಸೊ ಚಿತ್ರದಲ್ಲಿ ಏನಿದೆ ಅಂತ ನೋಡಿ, ಅದನ್ನು ನೇಮ್ ಮಾಡೋಕ್ಕೆ ಟ್ರೈ ಮಾಡಿ. ಸೊ ಆಗ ಚಿತ್ರದ ಹೆಸರು ಗೊತ್ತಾಗತ್ತೆ.
ಹ್ಞೂ ಕುದುರೆ ಇದೆ, ಇದೊಬ್ಬರು ಇಬ್ಬರು ಹುಡುಗರು ಇದ್ದಾರೆ ಚಿಕ್ಕದ.
ಹ್ಞೂ
ಆಮೇಲೆ ಋಷಿ ಮುನಿಗಳು ಪೂಜೆ ಮಾಡ್ತಿದ್ದಾರೆ.
ಹ್ಞೂ ಕುದುರೆಗೆ ನಾವು ಬೇರೆ ಇನ್ನೇನಂತ ಕರೀಬಹುದು?
ಕುದುರೆಗೆ ಅಂದರೆ ಕನ್ನಡದಲ್ಲೇನಾ
ಹ್ಞೂ
ಮ್ಯಾಮ್?
ಸೊ ಹಳೆ ಕನ್ನಡ ಸಿನಿಮಾನೇ ಇದು.
ಏನಂತ ಹಳೆ ಕನ್ನಡ ಸಿನಿಮಾ.
ಹಾಂ,
ಹೀರೋ ಯಾರು? ರಾಜ್ಕುಮಾರ್ ಸರ?
ಅಲ್ಲ, ಒಂದು ಫೇಮಸ್ ಸಾಂಗ್ ಇದೆ. ಅಕಸ್ಮಾತ್ ಫಿಲ್ಮ್ ನೋಡಿಲ್ಲ ಅಂತಂದ್ರೆ ಸಾಂಗ್ ಅಂತೂ ಕೇಳೇ ಕೇಳಿರ್ತೀರ.
ಒಂದು ಲೈನ್ ಹೇಳ್ಬೋದಾ? ಇದು ಹಾಂ ಹಾಂ ಹಾಂ
ಓಕೆ, ಫಸ್ಟ್ ಲೈನ್ ಹೇಳ. ಹೃದಯ ಸಮುದ್ರ ಕಲಕಿ.
ಹೃದಯ ಸಮುದ್ರ ಕಲಕಿ, ಅದು ನಂಗೆ ನಿಜವಾಗ್ಲೂ ಗೊತ್ತಾಗ್ತದೆ. I'm so sorry.
Ashwamedha.
Okay okay Ashwamedha. ಹ್ಞೂ, ಅಶ್ವಮೇಧ.
ಇದು ನಾನು ಮಾರ್ಕ್ಸ್ ನನಗೆ ಅನ್ಕೊಳ್ಳ ಇಲ್ಲ ನಿಮಗೆ ಅನ್ಕೊಳ್ಳ?
ಇಬ್ಬರಿಗೂ ಅರ್ಧ ಅರ್ಧ.
ಹಾಂ, ಓಕೆ. ಈಸಿ ಇದೆ ನೋಡಿ, ಬೇಗ ಗೊತ್ತಾಗೋಗತ್ತೆ ನಿಮಗೆ.
ಇದು ರಾಜ್ಕುಮಾರ್ ಸರ್ದು ಅನ್ಸುತ್ತೆ ಅಲ್ವಾ?
ಅಲ್ಲ,
ಇದರಲ್ಲಿ ಒಬ್ಬರು ಪೊಲೀಸ್ ಗೆಟಪ್ ಹಾಕೊಂಡಿದ್ದಾರೆ.
ಹಾಂ, ಎಕ್ಸಾಕ್ಟ್ಲಿ ಅದೇ ಫಸ್ಟ್ ವರ್ಡ್.
ಇದರಲ್ಲಿ ಇನ್ನೊಂದು ಚಿತ್ರದಲ್ಲಿ ಒಬ್ಬರು ಲೇಡಿ ಇದ್ದಾರೆ.
ಹ್ಞೂ ಅವ್ರು ಯಾವ ಅಟೈರಲ್ಲಿದ್ದಾರೆ?
ಅವ್ರು ಯಾರಂತ? ಸೀತಾ
ಹ್ಞೂ
ಅಲ್ವಾ? ಸೀತಾ ಅಲ್ಲ? ಹೀರೋ ಯಾರು?
ಶಶಿಕುಮಾರ್ ಅವರು.
ಇಬ್ಬರ ಹೆಣ್ ಇಬ್ಬರ ಮುದ್ದಿನ
ಅದೇ ವರ್ಡ್ ಇಬ್ಬರ, ನೀವೇನೋ ಹೇಳಿದ್ರಿ.
ಇಬ್ಬರ ಹೆಂಡತಿಯ ಮುದ್ದಿನ ಗಂಡ.
ಹಾಂ, ಹೆಂಡತಿ ಕರೆಕ್ಟು. ಇನ್ನೊಂದು ವರ್ಡು ಆಲ್ರೆಡಿ ಅಲ್ಲಿದೆ.
ನಾನು ನನ್ನ ಹೆಂಡತಿಯರು ಅಲ್ಲ.
ಹ್ಞೂ ಹ್ಞೂ ಮೊದಲನೇ ಚಿತ್ರದಲ್ಲಿರೋರು ಯಾರು?
ಪೊಲೀಸ್ ಪೊಲೀಸ್ ಹೆಂಡತಿ, ಪೊಲೀಸನ ಹೆಂಡತಿ.
ಹ್ಞೂ ಈಗ ಹೇಳಿ. ಪೊಲೀಸನ ಹೆಂಡತಿ.
Wow, great.
Okay, ಇಲ್ಲಿ ಒಂದು ಹಾರ್ಟ್ ಇದೆ ಆ್ಯಂಡ್ ಚಿತ್ರ ನೋಡಿದ್ರೆ ಗೊತ್ತಾಗತ್ತೆ it's musical ಅನ್ನೋ ಥರ.
ಒಂದು ಹಾರ್ಟ್ ಇದೆ. ಯಾ ಯಾ ಒಂದು ಚಿಕ್ಕ ಹುಡುಗಿ ಹಾಡ್ತಿದ್ದಾಳೆ ಅಲ್ವಾ? ರವಿಚಂದ್ರನ್ ಸರ್ದ ಅಲ್ವಾ? ಇದು ಹಳೆ ಸಿನಿಮಾನ?
ಹ್ಞೂ ಇದು ಈಗ ಹಾರ್ಟ್ನ ನೀವು ಕನ್ನಡದಲ್ಲಿ ಏನು ಕರಿತೀರ ನೋಡಿ.
ಹೃದಯ.
ಹ್ಞೂ
ಅಂದರೆ ಚಿಕ್ಕ ಹುಡುಗಿ ಹಾಡ್ತಿರೋದನ್ನ ಅಥವಾ ಯಾವ ರೀತಿ ತಗೋಬೋದು?
ಹ್ಞೂ, ಆ ಥರ ಅಲ್ಲ, ಹೃದಯ.
ಹ್ಞೂ
ಆ್ಯಂಡ್ ಅಲ್ಲಿ ನಾನು ಹೇಳಿದ್ನಲ್ಲ ಲುಕಿಂಗ್ ಮ್ಯೂಸಿಕಲ್ ಅನ್ನೋ ಥರ.
ಹ್ಞೂ ಇದು ಈಗ ಹಾಡು ಹೇಳಬೇಕಾ ಅಥವಾ ಸಿನಿಮಾದ ಹೆಸರು ಹೇಳ ಸಿನಿಮಾದ ಹೆಸರೇ ಹೇಳಬೇಕು?
ಸೊ ಸಿನಿಮಾದ ಹೆಸರು.
ಹೃದಯದ ಗೊಂಬೆ ತುಂಬ ಓಲ್ಡ್ ಫಿಲ್ಮಾ ಅಥವಾ
ಹಾಂ, ಅದರಲ್ಲೇ ಇದೆ. ಈಗ ನೀವೇ ಹೇಳಿದ್ರಿ ಚಿಕ್ಕ ಹುಡುಗಿ ಹಾಡ್ತಿರೋದಾ ಅಂತ. ಚಿಕ್ಕ ಹುಡುಗಿ ಅಲ್ಲ, ಬಟ್ ಹಾಡಿದೆ, ಹಾರ್ಟ್ ಇದೆ.
ಹಾಡಿದೆ? ಓಕೆ, ಗೊತ್ತಾಗ್ತಿಲ್ಲ.
ಹಾರ್ಟ್ನ ನಾವು ಕನ್ನಡದಲ್ಲಿ ನೆನ್ಪಿಟ್ಕೊಳ್ಳಿ.
ಅದು ಹೃದಯ, ಹೃದಯ ಹಾಡು.
ಹಾಂ, ಹಾರ್ಟ್ ಆ್ಯಂಡ್ ಹಾಡು.
ಒಂದು ಹೃದಯ ಇದೆ, ಅದೇ ಒಂದು ಹುಡುಗಿ ಹಾಡ್ತಿದ್ದಾಳೆ. ಹೃದಯ ಹಾಡಿತ್ತು.
ಎಕ್ಸಾಕ್ಟ್ಲಿ. <laughs> ಓಕೆ. ಹ್ಞೂ, ಮುಂದಿನ ಪ್ರಶ್ನೆ.
ಮನೆ, ಒಂದು ಹುಡುಗ ಇದ್ದಾನೆ,
ಹ್ಞೂ
ಇಬ್ಬರು ಜಗಳಾಡ್ತಿದ್ದಾರೆ, ಇನ್ನೊಂದು ಹುಡುಗಿ ಇದ್ದಾಳೆ.
ಹ್ಞೂ ಹ್ಞೂ
ಮನೆ, ಹುಡುಗ, ಒಂದು ಸೋ ಬ್ಯಾಡ್.
ಮನೆ, <laughs> ಎದುರು ಮನೆ, ಪಕ್ಕದ ಮನೆ, ಎಲ್ಲ ಮನೆಗಳು ಇದೆ ಇದರಲ್ಲಿ, ಒಂದು ಮನೆ ಮಾತ್ರ ಅಲ್ಲ.
ಹ್ಞೂ ನೋ ಐಡಿಯಾ.
ಎದುರು ಮನೆಯಲ್ಲಿ ಗಂಡ, ಪಕ್ಕದ ಮನೆಯಲ್ಲಿ ಹೆಂಡತಿ.
ಹೆಂಡತಿ. ಓಕೆ.
ಓಕೆ, ಈ ಮಾರ್ಕ್ಸ್ ನನಗೆ ಹಂಗಾದ್ರೆ.
ಎದುರು ಮನೆ, ಎದುರು ಮನೆಯಲ್ಲಿ ಗಂಡ.
ಗಂಡ, ಪಕ್ಕದ ಮನೇಲಿ ಹೆಂಡತಿ. ಐದನೇ ಪ್ರಶ್ನೆ. ಫುಲ್ಲು ಹಳ್ಳಿ ವಾತಾವರಣ ಇದೆ, ಮಕ್ಳಿಗೆ ಪಾಠ ಒಬ್ರು ಹೇಳ್ಕೊಡ್ತಾ ಇದ್ದಾರೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಲ್ವಾ?
ಹ್ಞೂ, ಹೊಸದಾಯಿತು ಇದು, ಹಳೆ ಸಿನಿಮಾ,
ಹಳೆ ಸಿನಿಮಾನೇನಾ?
ರವಿಚಂದ್ರನ್ ಸರ್ ಸಿನಿಮಾ.
ಹಳ್ಳಿ ಮೇಷ್ಟ್ರು.
<laughs> ನಾನು ಇನ್ನೊಂಚೂರು ಲೇಟಾಗಿ ಕ್ಲಿಕ್ ಕೊಡ್ಬೇಕಿತ್ತಲ್ಲ. ಓಕೆ, ಆರನೇ ಪ್ರಶ್ನೆ.
ಫ್ರೆಂಡ್ಸ್ ಅನ್ಸುತ್ತೆ.
ಹ್ಞೂ,
ಈ ಸಮುದ್ರ, ಇದು ಹಳೆ ಸಿನಿಮಾನೇನಾ? ಜಾಲಿ ಡೇಸ್ ಅಲ್ಲ ಅಲ್ಲ,
ಅಲ್ಲ, ಹಳೆ ಸಿನಿಮಾ. ಜಾಲಿ ಡೇಸ್ ಎಲ್ಲ ಮಿಡ್ ಆಯಿತು, ಇದು ಹಳೇದು.
ಇನ್ನು ಹಳೇದು.
ಹ್ಞೂ
ಪುಟಾಣಿ ಏಜೆಂಟ್ ಒನ್ ಟು ತ್ರೀ ಅಲ್ವಾ?
ಹ್ಞೂ ಹ್ಞೂ ಫ್ರೆಂಡ್ಸ್ ಓಕೆ, ಫ್ರೆಂಡ್ಸ್ನ ಟ್ರಾನ್ಸ್ಲೇಟ್ ಮಾಡ್ಕೊಳ್ಳಿ.
ಹಾಂ,
ಆ್ಯಂಡ್ ಎರಡನೇ ಚಿತ್ರ ಬೇರೆ ಸಮಾನಾರ್ಥಕ ಪದಗಳು. ಸಮುದ್ರ ಅಂದ್ರಿ, ಅದು ಬಿಟ್ಟು ಬೇರೆ ಇನ್ನೇನೇನು ಕರಿತೀವಿ ನಾವು?
ಸ್ನೇಹಿತರು.
ಹ್ಞೂ,
ಸಮುದ್ರಕ್ಕೇನಂತಾರೆ ಮತ್ತೆ?
ಮೊದಲನೇ ಪದ ಕರೆಕ್ಟು. ಸಮುದ್ರಕ್ಕೆ
ಸಮುದ್ರ ತೀರ ಅಲ್ವಾ?
ಹ್ಞೂ ಹ್ಞೂ ಬೇರೆ ಏನೇನಂತಾರೆ ನೆನಪಿಸ್ಕೊಳ್ಳಿ.
ಅಲೆಗಳು ಅಲ್ಲ, ಅಲೆಗಳಂದ್ರೆ ವೇವ್ಸ್.
ಹ್ಞೂ, ಹಾಡೊಂದಿದೆ, ಅದು ಸಿಕ್ಕಾಪಟ್ಟೆ ಫೇಮಸ್ ಸಾಂಗು.
ಫೇಮಸ್. ಹಾಂ,
ಹಾಂ, ಒಳ್ಳೊಳ್ಳೆ ಫ್ರೆಂಡ್ಸ್ ಯಾವಾಗಲೂ ಫ್ರೆಂಡ್ಶಿಪ್ ಬಗ್ಗೆ ಒಂದು ಸಾಂಗ್ ಕೇಳಬೇಕಂದ್ರೆ ಇದನ್ನು ಕೇಳೇ ಕೇಳ್ತಾರೆ. ಬಟ್ ಸಿನಿಮಾ ಕೂಡ ಇದೆ, ಮಾಲಾಶ್ರೀ ಅವರು ಮತ್ತು ಸುನೀಲ್ ಅವ್ರು ನಟಿಸಿರೋದು, ಅರ್ಜುನ್ ಸರ್ಜಾ ಸರ್ ಇದ್ದಾರೆ.
ಹ್ಞೂ ಒನ್ ಲೈನ್ ಹೇಳ್ಬೋದಾ ಹಾಡನ್ನು?
ಹಾಡು ಹಾಡು ಮೊದಲನೇ ಸಾಲಲ್ಲೇ ಆ ಎರಡು ಪದಗಳಿದು ಗೊತ್ತಾಗೋಗ್ಬಿಡುತ್ತೆ ಸಿನಿಮಾದ ಹೆಸರು. ಸ್ನೇಹ ಮೊದಲನೇ ಪದ ಕರೆಕ್ಟು.
ಹ್ಞೂ
ಸಮುದ್ರಕ್ಕೆ ಇನ್ನೊಂದು ಪದ ನೀವು ಸಮಾನಾರ್ಥಕ ಪದನ ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ.
ನೆನಪಾಗ್ತಿಲ್ಲ ನಂಗೆ ಏನಂತಾರೆ ಅಂತ ಹೇಳಿ ಸಮುದ್ರಕ್ಕೆ.
ಕಡಲು.
ಹಾಂ, ಕಡಲು.
ಹ್ಞೂ,
ಸ್ನೇಹದ ಕಡಲಲ್ಲಿ ನೆನಪಿನ ದೋಣಿಯಲಿ.
ನೆನಪಿನ ದೋಣಿಯಲಿ. ಓಕೆ, ಈಗ ಏಳನೇ ಪ್ರಶ್ನೆ.
<laughs> ಇದು ಹಳೆ ಸಿನಿಮಾ, ಎಲ್ಲ ಹಳೆ ಸಿನಿಮಾನೇ ಕೊಟ್ಟಿದ್ರು.
ಈಗ ನಿಮ್ಗೆ ಯಾರ್ದು ಕಾಂಪ್ಲಿಮೆಂಟ್ ಕೊಟ್ಟು, ಓಕೆ ಸಾಗರ್ ಸರ್ ಏನು ಕಾಂಪ್ಲಿಮೆಂಟ್ ಕೊಟ್ಟಿದ್ರು ನಿಮಗೆ ಮೊದಲನೇ ಬಾರಿ ಸಿಕ್ಕಾಗ?
ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ?
ಹಾಂ, ಅದು ಬಿಟ್ಟು ಬೇರೆ
ಹ್ಞೂ
ಹೋಲ್ಸೋದಾದರೆ
ಆ ಥರ ಏನು ಹೋಲ್ಸಿಲ್ಲ ಅವ್ರು ಯಾವುದಕ್ಕೂ ಇಲ್ಲಿವರೆಗೂ.
ಆ ಥರ ಈ ಥರ ಕಾಣಿಸ್ತಾ ಇದೆಯಾ ಹಾಗೆ ಅಂತ?
ಇಲ್ಲ, ಯೂಶ್ವಲಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ, ತುಂಬ ಮುದ್ದಾಗಿ ಕಾಣಿಸ್ತಿದ್ಯಾ, ಬ್ಯೂಟಿಫುಲ್ ಕಾಣಿಸ್ತಿದ್ಯಾ ಅಂತ ಹೇಳ್ತಾರೆ.
ಹ್ಞೂ
ಹ್ಞೂ ಅಷ್ಟೇ.
ಓಕೆ.
ದೇವತೆನಾ ಇದೇ? ಕರ್ಪೂರನಾ? ಕರ್ಪೂರ, ಕರ್ಪೂರ ದೇವ್ರಿದ್ದಾರೆ, ಮತ್ತೊಂದು ಗೊಂಬೆ ಇದೆ, ಕರ್ಪೂರದ ಗೊಂಬೆ.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ.
ಎಸ್.
ಓಕೆ, ಇದು ಈಸಿಯಾಗಿ ಗೊತ್ತಾಗೋಗುತ್ತೆ ಅನಿಸುತ್ತೆ.
ಪೇಂಟ್ ಮಾಡ್ತಿದ್ದಾರೆ.
ಹ್ಞೂ
ಹ್ಞೂ ಪೇಂಟ್, ಚಿತ್ರ ಚಿತ್ರ ಬಿಡಿಸ್ತಿದ್ದಾರೆ.
ಹ್ಞೂ ಪೇಂಟ್ ಮಾಡ್ತಾರೆ ಅದನ್ನ ನಾವು ಏನಂತ ಕರಿತೀವಿ?
ಹ್ಞೂ ಪೇಂಟ್ ಮಾಡೋದನ್ನು ಕಲೆ.
ಹ್ಞೂ ಬಂದ್ರಿ ಪಾಯಿಂಟ್ಗೆ.
ಕಲೆ ಕಲೆ ಕಲೆಯಲ್ಲಿ ಸಿನಿಮಾ ಸಿನಿಮಾ ಹೆಸರು ಹೇಳ್ಬೇಕಲ್ವಾ?
ಆ ಕಲೆ ಅನ್ನೋದ್ರಲ್ಲೇ ಸಿನಿಮಾ ಹೆಸರಿದೆ.
ಕವಿಗಾರ ಅಲ್ಲ.
ಹ್ಞೂ ಹ್ಞೂ ಪೇಂಟ್ ಮಾಡೋರನ್ನ ಏನಂತ ಕರೀತಾರೆ?
ಪೇಂಟ್ ಮಾಡೋರು ಏನಂತ ಕರೀತಾರೆ? ಪೇಂಟರ್ ಅಲ್ಲ.
ಅಯ್ಯೋ, ಆ ಪೇಂಟ್ ಇರಲ್ಲ ಇದು.
ಏನಂತಾರೆ ಪೇಂಟ್ ಮಾಡೋಣ? ಸಡನ್ನಾಗಿ ಕೇಳೋಕೆ ನೆನಪಾಗಲ್ಲ.
ರವಿಚಂದ್ರನ್ ಸರ್ ಸಾಂಗ್ ನೆನೆಸ್ಕೊಳ್ಳಿ.
ರವಿಚಂದ್ರನ್ ಸಾಂಗ್ಸ್ ಆ್ಯಕ್ಚುಲಿ ಸಡನ್ನಾಗಿ ಹಿಂಗೆ ಕೇಳಿದ ತಕ್ಷಣ ನೆನಪು ಬರಲ್ಲ.
ಎಷ್ಟು ಹಾಡಿದೆ, ಇಷ್ಟರಲ್ಲಿ ಯಾವ್ದು ನೆನ್ಸ್ಕೊಳ್ಳೋಣ ಅಂತೀರಾ? ಓಕೆ, ಆ ಕಲೆ ಅನ್ನೋದ್ರಲ್ಲೇ ಸಿನಿಮಾ ಹೆಸರಿದೆ.
ಕಲೆ ಅನ್ನೋದ್ರಲ್ಲೇ ಸಿನಿಮಾ ಹೆಸರಿದೆ.
ಹ್ಞೂ ಅದೇ ಮೊದಲನೇ ಎರಡು ಅಕ್ಷರ ಅಂತಲೂ ಹೇಳ್ಬೋದು.
ರವಿಚಂದ್ರನ್ ಸರ್ದು. ಹೌದಾ? ಕಲೆ, ಕಲೆಗಾರ, ಕಲಾವಿದ.
ಹ್ಞೂ ಹೆಸರಿದೆ ಎಕ್ಸಾಕ್ಟ್ಲಿ.
ಓಕೆ ಓಕೆ, ಕಲಾವಿದ.
ಓಕೆ, ಹ್ಞೂ ಇದನ್ನು ನೋಡಿ ಹೇಗೆ ಗೆಸ್ ಮಾಡ್ತೀರಾ?
ಕುರುಬರ ರಾಣಿ.
ಪಾ ಇದೇನು ಇಷ್ಟು ಫಾಸ್ಟಾಗಿ ಹೋಗ್ಬಿಟ್ರಿ? ಎಂಟನೇ ಪ್ರಶ್ನೆ ಆದಮೇಲೆ ಒಂಬತ್ತನೇ ಪ್ರಶ್ನೆಗೆ ಸೂಪರ್ ಫಾಸ್ಟಾಗಿ ಹೋಗ್ಬಿಟ್ಟಿದ್ದೀರಾ. ಓಕೆ, ಹೆಂಗೆ ಗೊತ್ತಾಯ್ತು ಅಷ್ಟು ಈಸಿಯಾಗಿ? ಟ್ಯಾಲೆಂಟ್, ಕಲಾವಿದೆ.
ಕಲಾವಿದೆ, ಎಕ್ಸಾಕ್ಟ್ಲಿ.
ಓಕೆ, ಲಾಸ್ಟ್ ಕ್ವೆಶನ್, ಇದನ್ನು ಹಾಗೆ ಫಾಸ್ಟಾಗಿ ಹೇಳ್ಬಿಡಿ. ಇದು ಈಗ ಬಂದಿರೋ ಜಸ್ಟ್ ರಿಲೀಸ್ ಆಗಿರೋ ಸಿನಿಮಾ.
ಹಾಂ, ಕನ್ನಡ ಮೂವಿನೇ ಅಲ್ವಾ?
ಹ್ಞೂ
ರೀಸೆಂಟಾಗಿ ರಿಲೀಸ್ ಆಗಿರೋದು.
ಹ್ಞೂ
ಹೀರೋ
ಹೀರೋ ಬೇಡ. ಕನ್ನಡ ಸಿನಿಮಾಗಳಲ್ಲಿ ಹೆಚ್ಚು ಹೆಸರು ಮಾಡಿದಂಥ ಸಿನಿಮಾ ತಂಡದವರಲ್ಲಿ ಒಬ್ಬರು ಈ ಸಿನಿಮಾವನ್ನು ಪ್ರೆಸೆಂಟ್ ಮಾಡಿರೋದು, ನಿರ್ಮಾಣ ಮಾಡಿರೋದು.
ರಿಷಬ್ ಶೆಟ್ಟಿ ಸರಾ?
ಹ್ಞೂ ಹಾಗೆ ಬನ್ನಿ ಬನ್ನಿ ಬನ್ನಿ, ಅವರ ಫ್ರೆಂಡ್ ಸರ್ಕಲ್ಗೆ ಬನ್ನಿ.
ರಿಷಬ್ ಶೆಟ್ಟಿ ಸರ್ ಅದು
Rishab sir friend circle.
Rakshit Shetty ಅವರು ಅವ್ರದ್ದಾ?
ಹ್ಞೂ ಹ್ಞೂ ಪರಂವ, ಪರಂವ ಸ್ಟುಡಿಯೋಸ್.
ಸೊ ಇದರಲ್ಲಿ ಪಿಕ್ಚರಲ್ಲಿ ಇರೋದು ಎಲ್ಲರೂ ಬೇರೆ ಬೇರೆನಾ ಅಥವಾ ಒಬ್ರೇನಾ?
ಒಬ್ಬರೇ.
Bachelor party.
ಹೌದಾ? ಶೋರಾ?
ಹಾಂ, ಗೆಸ್ ಮಾಡ್ತಿದ್ದೀನಿ.
Correct, exactly.
Really?
So point five ಅವರೇ ನನಗೆ ಕೊಟ್ಬಿಟ್ಟಿದ್ದಾರೆ, ಸೊ ಅದು ನಾನೇ ಇಟ್ಕೊತೀನಿ, ಉಳಿದಿದ್ದ ಮಾರ್ಕ್ಸ್ ಎಲ್ಲ ನಿಮ್ಮದೇ.
Thank you.
Thank you. ಹೇಗಿಸ್ತು fun and Masti?
ಸ್ವಲ್ಪ ಟಫ್ ಇತ್ತು, but yeah, it was nice.
You cracked it. So okay, anyways, thank you so much.
ಅದನ್ನ ಹೆಲ್ಪ್ ಮಾಡಿದ್ರಿ ನೀವೇ ಅದಕ್ಕೆ.
ಇಷ್ಟೊತ್ತು ನಮ್ಮ ಜೊತೆ ಇದ್ರಿ, ನಿಮ್ಮ ಜರ್ನಿನ ಶೇರ್ ಮಾಡಿದ್ರಿ ಆ್ಯಂಡ್ ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಇಂಟರ್ವ್ಯೂಗಾಗಿ ಮೀಸಲಿಟ್ಟಿದ್ದಕ್ಕಾಗಿ ನಮ್ಮ ಕಡೆಯಿಂದ ನಿಮಗೊಂದು ಕಿರುಕಾಣಿಕೆ.
Thank you, thank you so much. ತುಂಬ ಸತಿ ಆ್ಯಕ್ಚುಲಿ ಬರಬೇಕಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಬಟ್ ಫೈನಲಿ ಇವತ್ತು ನಾನು ಬಂದು ಇಂಟರ್ವ್ಯೂ ಅಟೆಂಡ್ ಮಾಡಿದೆ. I am so happy and thank you so much.
Thank you so much.
Thank you.